ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ತಮ್ಮ ಕವಿತೆಯನ್ನು ವಾಚಿಸಲಿದ್ದಾರೆ ಲೋಕೇಶ್ ಕಲ್ಕುಣಿಯವರು. ವೃತ್ತಿಯಲ್ಲಿ ಪೊಲೀಸ್. ಇವರು ರಚಿಸಿರುವಂತಹ ಕೃತಿ ಕಾವೇರಿ. ಸರ್ಕಾರದ ಯಾವುದೇ ಜಾಗೃತಿ ಮೂಡಿಸುವಂತಹ ಗೀತೆ ಬೇಕು ಅಂತಂದರೆ ಲೋಕೇಶ್ ಅವ್ರಿಗೆ ಬುಲಾವ್ ಬರುತ್ತೆ. ಹಾಗಾಗಿ ಇವರು ಕರೋನಾ ಜಾಗೃತಿ ಗೀತೆ, ಹೆಲ್ಮೆಟ್ ಜಾಗೃತಿ ಗೀತೆ, ಮದ್ಯಪಾನ ವಿರೋಧಿ ಗೀತೆ, ಪರಿಸರ ಜಾಗೃತಿ ಗೀತೆ, ಭ್ರಷ್ಟಾಚಾರ ನಿಯಂತ್ರಣ ಗೀತೆ, ಈ ರೀತಿಯ ಹಲವಾರು ಜಾಗೃತಿ ಗೀತೆಗಳನ್ನು ರಚಿಸಿ ಮನೆ ಮಾತಾದವರು. ಇದೀಗ ನಿಮ್ಮ ಮುಂದೆ ಅವರು ತಮ್ಮ ಕವನವನ್ನು ವಾಚಿಸಲಿದ್ದಾರೆ.
ನನ್ನ ಕವಿತೆಯ ಶೀರ್ಷಿಕೆ ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು. ಭೂಕಂಪನಕ್ಕೆ ಹೆದರದೆ ನಿಂತಿರುವ ಬೆಟ್ಟ ಗುಡ್ಡಗಳ ಸಾಲು, ನಿಸರ್ಗದ ಸೌಂದರ್ಯವನ್ನು ಹೆಚ್ಚಿಸಿರುವ ಮರಗಿಡಗಳ ಸಾಲು, ಬಾನಿಗೆ ಚುಂಬಿಸುತ್ತಿರುವ ಪರ್ವತಗಳ ಶಿಖರಗಳ ಸಾಲು, ಕನ್ನಡ ನುಡಿಯ ಜ್ಞಾನಪೀಠಕ್ಕೆ ದಕ್ಕಿದ ಪ್ರಶಸ್ತಿಗಳ ಸಾಲು, ಇವುಗಳ ಹೆಗ್ಗುರುತೆ ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು. ಉಂಡು ಹೋದವ ಕಲಿಯಲಿಲ್ಲ ಕನ್ನಡವ, ಕೊಂಡು ಹೋದವ ಕಲಿಯಲಿಲ್ಲ ಕನ್ನಡವ, ತಂದಿಕ್ಕಿ ನೋಡಿದವ ಕಲಿಯಲಿಲ್ಲ ಕನ್ನಡವ, ಹೊತ್ತು ಬಿತ್ತವ ಬಿಡಲಿಲ್ಲ ಕನ್ನಡ ಸಂಘವ, ಕನ್ನಡ ಸಂಘವ. ಇಂತಹ ಗಟ್ಟಿ ಸ್ವಾಭಿಮಾನದಿಂದಲೇ ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು. ಕನ್ನಡ ಪರ ಹೋರಾಟಗಾರರ ಶ್ರಮ, ಕನ್ನಡ ಕವಿಗಳ ಕಾವ್ಯ ಪ್ರೇಮ, ಕಲರವ ಮೊಳಗಿಸುವ ಪಕ್ಷಿಗಳ ಧಾಮ, ವಚನಗಳು ನಮಗೆ ಬೋಧಿಸಿದ ನೇಮ, ಇವುಗಳ ಸಾಕ್ಷಾತ್ಕಾರವೇ ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು. ನರನಾಡಿಗಳಲ್ಲೂ ಕನ್ನಡ ಹರಿದಾಡಬೇಕು, ಉಸಿರು ಹಸಿರುಗಳಲ್ಲಿಯೂ ಕನ್ನಡ ಸುಳಿದಾಡಬೇಕು, ಮನ ಮನೆಗಳಲ್ಲಿಯೂ ಕನ್ನಡ ತುಂಬಿ ತುಳುಕಬೇಕು. ನಾನಾಗಲಿ ನೀನಾಗಲಿ ಕನ್ನಡಕ್ಕೆ ಜೈ ಎನ್ನಲೇಬೇಕು, ಕೈ ಮುಗಿಯಲೇಬೇಕು. ಎದೆಯಲ್ಲಿ ತುಂಬಿದೆ ಸಿರಿಗನ್ನಡ, ಮಾತು ಮಾತೆಲ್ಲ ಸಿಹಿಗನ್ನಡ, ಬಾ ನನ್ನ ಸಂಗಡ ಹೇಳಿಕೊಡುವೆ ಕನ್ನಡ. ಈ ಭಕ್ತಿಯ ಮಹಿಮೆಯೇ ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು, ಕನ್ನಡ ಉಸಿರಾಯಿತು. ನಮಸ್ಕಾರಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.